ನಮಸ್ಕಾರ, ಪಾಯಿಂಟ್ ಆಫ್ ವ್ಯೂ ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿಡುವ ವಿಶೇಷ ಕಾರ್ಯಕ್ರಮ ಇದು. ಇವತ್ತಿನ ದಿನದ ಬೆಳವಣಿಗೆಯಾಗಿ ಎರಡು ವಿಚಾರಗಳನ್ನ ತಗೋತಿದೀವಿ. ಮೊದಲನೇದಾಗಿ ಧರ್ಮಸ್ಥಳದಲ್ಲಿ ಇವತ್ತೇನೇನಾಯ್ತು ಅನ್ನೋ ವಿಚಾರದಲ್ಲಿ ಇವತ್ತಿನ ಬೆಳವಣಿಗೆಗಳನ್ನ ನಾವು ನೋಡೋದಾದ್ರೆ ಒಟ್ಟು ಹದಿಮೂರು ಸ್ಥಳಗಳನ್ನ ಇಲ್ಲಿ ತನಕ ಎಸ್ ಐ ಟಿ ಉತ್ಖನನ ಮಾಡಿದೆ. ಹದಿಮೂರನೇ ಸ್ಥಳದಲ್ಲಿ ಸಾಮೂಹಿಕವಾಗಿ ಹಲವಾರು ಶವಗಳನ್ನ ಹೂತ್ ಹಾಕಿದ್ದೀನಿ ಅಂತ ದೂರುದಾರ ಹೇಳಿದ್ದ. ಒಂದ್ ಕಡೆಯಲ್ಲಿ ಕಿಂಡಿ ಅಣೆಕಟ್ಟು, ಇನ್ನೊಂದ್ ಕಡೆಯಲ್ಲಿ ವಿದ್ಯುತ್ ಕಂಬಗಳು ಎಲ್ಲವೂ ಇತ್ತು. ಹಾಗಾಗಿ ಅದರ ಉತ್ಖನನವನ್ನ ಮಾಡದೆ ಹಾಗೆ ಆ ಒಂದು ಸ್ಥಳವನ್ನ ಎಸ್ ಐ ಟಿ ಉಳಿಸ್ಕೊಂಡಿತ್ತು. ಅದಕ್ಕೆ ತಂತ್ರಜ್ಞಾನ ಬಳಕೆ ಮಾಡುದು ಮತ್ತು ದೂರುದಾರ, ಆತನ ಪರ ವಕೀಲರು ಮತ್ತು ಒಂದು ವಲಯದವರು ಯಾಕೆ ಇಷ್ಟೆಲ್ಲ ಬೆಳವಣಿಗೆ ಆದ್ರೂ ಜಿಪಿಆರ್ ಅನ್ನ ಯಾಕೆ ಬಳಸ್ತಿಲ್ಲ ಅನ್ನೋ ಒಂದು ಪ್ರಶ್ನೆ ಕೂಡ ಇತ್ತು. ಹಾಗಾಗಿ ಜಿಪಿಆರ್ ಯಂತ್ರವನ್ನ ಬಳಕೆ ಮಾಡೋದಕ್ಕೆ ನಿನ್ನೆ ಸ್ಥಳವನ್ನ ಅಲ್ಲಿ ಎಲ್ಲ ಕ್ಲೀನ್ ಮಾಡಿ ಅದರ ಪರಿಶೀಲನೆಯನ್ನ ನಡೆಸಲಾಗಿತ್ತು. ಇವತ್ತು ಜಿಪಿಆರ್ ಯಂತ್ರ ಬಳಸಿದ ನಂತರದಲ್ಲಿ ಆ ಸ್ಥಳದಲ್ಲಿ ಉತ್ಖನನ ಮಾಡಲಾಯಿತು. ಸುಮಾರು ಹದಿನೈದು ಅಡಿ ಅಗದ್ರೂ ಕೂಡ ಯಾವುದೇ ವಸ್ತುಗಳು ಅಥವಾ ಅವಶೇಷಗಳು, ಮಾನವ ದೇಹದ ಅಸ್ಥಿಪಂಜರಗಳು ಪತ್ತೆ ಆಗಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಿದೆ. ಇಂದ ಹದಿಮೂರನೇ ತನಕ ಹದಿಮೂರನ್ನ ಬಿಟ್ಟು ಉಳಿದದಕ್ಕೆ ಜಿಪಿಆರ್ ಯಂತ್ರವನ್ನು ಕೂಡ ಅಕ್ಕಪಕ್ಕದಲ್ಲಿ ಬಳಕೆ ಮಾಡ್ತಾರೆ. ಎಲ್ಲ ಪ್ರಶ್ನೆಗಳಿದೆ. ಇವತ್ತೇನೇನಾಯ್ತು ಬೆಳವಣಿಗೆ ಮತ್ತು ಎಸ್ ಐ ಟಿಯ ಬೇರೆ ಆಯಾಮದ ತನಿಖೆ ಯಾವ ಹಂತಕ್ಕೆ ಬಂದಿದೆ, ಈ ಎಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಿಬಿ ಧರ್ಮಸ್ಥಳದಿಂದ ನಮ್ಮ ಜೊತೆಗೆ ನೇರವಾಗಿ ಸಂಪರ್ಕದಲ್ಲಿದ್ದಾರೆ. ಶಿಬಿ, ಇವತ್ತು ಹದಿಮೂರನೇ ಸ್ಥಳ, ಅದೊಂದು ಸ್ಥಳವನ್ನ ಹಾಗೆ ಉಳ್ಕೊಂಡಿದ್ರು. ಆ ಸ್ಥಳದ ಬಗ್ಗೆನೇ ಎಲ್ರಿಗೂ ಕುತೂಹಲ ಜಾಸ್ತಿ ಇತ್ತು ಮತ್ತು ಆತ ಏನ್ ಹೇಳಿದ್ದ ತನ್ನ ಹೇಳಿಕೆಯಲ್ಲಿ, ಹೆಚ್ಚು ಶವಗಳನ್ನ ಇಲ್ಲೇ ಹೂತಾಕಿದ್ದೀನಿ ಅಂತ. ಇವತ್ತು ಬೆಳಗ್ಗೆಯಿಂದ ಏನೆಲ್ಲ ಕಾರ್ಯಾಚರಣೆ ಆಯ್ತು ಮತ್ತು ಎಸ್ ಐ ಟಿಯ ಬೇರೆ ಆಯಾಮದ ತನಿಖೆ ಎಲ್ಲಿ ತನಕ ಬಂದಿದೆ, ಈಗ ಏನೆಲ್ಲ ಮಾಹಿತಿಗಳು ಲಭ್ಯ ಆಗ್ತಿದೆ ತಮ್ಮ ಸೋರ್ಸ್ ಕಡೆಯಿಂದ?
ಇದೀಗ ಲಭ್ಯವಾಗುತ್ತಿರುವ ಮಾಹಿತಿಗಳ ಪ್ರಕಾರ ಇಂದು ದಿನವಿಡೀ ನಡೆದ ಕಾರ್ಯಾಚರಣೆಯಲ್ಲಿಯೂ ಯಾವುದೇ ಕುರುಹುಗಳು, ಅವಶೇಷಗಳು ಹದಿಮೂರನೇ ಸ್ಥಳದಲ್ಲಿ ಪತ್ತೆಯಾಗಿಲ್ಲ. ಸಾಕ್ಷಿ ದೂರುದಾರ ಅತ್ಯಂತ ವಿಶ್ವಾಸವಿರಿಸಿದ ಸ್ಥಳ ಅಂದ್ರೆ ಈ ಹದಿಮೂರನೇ ಸ್ಥಳ ಅಂತೇಳಿ ಹೇಳಬಹುದಾಗಿದೆ. ಯಾಕಂದ್ರೆ ಆತ ಇಲ್ಲಿ ಸಾಮೂಹಿಕವಾಗಿ ಮೃತದೇಹಗಳನ್ನು ಹೂತು ಹಾಕಿರುವುದಾಗಿ ಆರಂಭದಲ್ಲಿ ಹೇಳಿಕೆ ನೀಡಿದ್ದ ಎಂದು ಹೊರಗೆ ಮಾಹಿತಿ ಹೊರಗೆ ಬಂದಿತ್ತು. ಈ ಹದಿಮೂರನೇ ಸ್ಥಳ ಅತ್ಯಂತ ಕಷ್ಟದಾಯಕವಾದ ಸ್ಥಳವಾಗಿತ್ತು. ಯಾಕಂದ್ರೆ ಅಗೆಯುವುದಕ್ಕೆ ಇಲ್ಲಿ ತುಂಬಾ ಒಂದು ಹತ್ತು ಫೀಟ್ ಅಷ್ಟು ಮಣ್ಣನ್ನು ಇಲ್ಲಿ ಸ್ಥಳದಲ್ಲಿ ಈತ ಹೇಳುವ ಸಮಯದ ನಂತರ ತುಂಬಿಸಲಾಗಿತ್ತು. ಆದ್ದರಿಂದ ಇಲ್ಲಿ ಪರಿಶೀಲನೆ ನಡೆಸಲಿಕ್ಕೆ ಜಿಪಿಆರ್ ತರಬೇಕು ಎಂಬ ಬೇಡಿಕೆ ಕೂಡ ಕೇಳಿ ಬಂದಿತ್ತು. ಇವತ್ತು ಇದೆಲ್ಲ ಕಾಲ ಕೂಡಿ ಬಂದ ಹಾಗೆ ಇವತ್ತು ಹದಿಮೂರನೇ ಸ್ಥಳದಲ್ಲಿ ಪರಿಶೀಲನೆ ನಡೆದಿದೆ. ಜಿಪಿಆರ್ ಯಂತ್ರವನ್ನು ತಂದು ಈ ಸ್ಥಳವನ್ನು ಪರಿಶೀಲನೆ ನಡೆಸಲಾಗಿತ್ತು. ಅದಾದ ಬಳಿಕ ಎರಡು ಹಿಟಾಚಿಗಳನ್ನು ಬಳಸಿ ಸಂಪೂರ್ಣವಾಗಿ ಇಲ್ಲಿ ಒಂದು ಪ್ರದೇಶವನ್ನು ಸಾಕ್ಷಿ ದೂರುದಾರ ಅಲ್ಲೇ ನಿಂತು ಪ್ರದೇಶವನ್ನು ತೋರಿಸಿದ ಆ ಪ್ರದೇಶವನ್ನು ಅಗೆಯುವ ಕಾರ್ಯವನ್ನು ಕೂಡ ನಡೆಸಿ ನಡೆಸಿದ್ದಾರೆ. ಸುಮಾರು ಹದಿನೈದರಿಂದ ಇಪ್ಪತ್ತು ಫೀಟ್ ಆಳದವರೆಗೂ ಅಗೆದಿರುವುದಾಗಿ ನಮಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಕೆಲವು ಕಡೆ ಇಪ್ಪತ್ತು ಫೀಟ್ ಆಳದವರೆಗೂ ಅಗೆಯುವ ಕಾರ್ಯವನ್ನು ಮಾಡಿದ್ದಾರೆ. ಸುಮಾರು ಇಪ್ಪತ್ತು ಫೀಟ್ ಅಗಲಕ್ಕೆ ಮೂವತ್ತು ಫೀಟ್ ಉದ್ದದ ಜಾಗವನ್ನು, ಅಷ್ಟು ದೊಡ್ಡ ಪ್ರದೇಶವನ್ನು ಇವತ್ತು ಎರಡು ಹಿಟಾಚಿಗಳನ್ನು ಬಳಸಿ ಸಂಪೂರ್ಣವಾಗಿ ಅಗೆದು ಪರಿಶೀಲನೆ ನಡೆಸಿದ್ದಾರೆ. ಆದ್ರೆ ಇಲ್ಲಿ ಯಾವುದೇ ಕುರುಹುಗಳು ಲಭ್ಯವಾಗಿಲ್ಲ ಎಂಬುದು ಮಹತ್ವದವಾದ ವಿಚಾರ.
ಶಿವಿ, ಈಗ ಜಿಪಿಆರ್ ಯಂತ್ರ ಬಳಕೆ ಮಾಡಿದ ಸಂದರ್ಭದಲ್ಲಿ ಪ್ರಾಥಮಿಕವಾಗಿ ಏನು ಕ್ಲೂ ಸಿಗದೆ ಎಸ್ ಐ ಟಿ ಇಷ್ಟು ದೊಡ್ಡ ಉತ್ಖನನಕ್ಕೆ ಮುಂದಾಯ್ತಾ ಹೇಗೆ ಅಂತ?
ಲಭ್ಯವಾಗಿರುವ ಮಾಹಿತಿ ಪ್ರಕಾರ ಜಿಪಿಆರ್ ಯಂತ್ರದ ಬಳಕೆಯಿಂದ ಯಾವುದೇ ಹೆಚ್ಚಿನ ಮಾಹಿತಿಗಳು ಲಭ್ಯವಾಗಿಲ್ಲ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಆದರೆ ಅನುಮಾನ ಇರುವ ಕಾರಣದಿಂದಾಗಿ ಇನ್ನು ಅನುಮಾನವನ್ನು ಉಳಿಸಿಕೊಳ್ಳುವುದು ಬೇಡ ಎಂಬ ಉದ್ದೇಶದೊಂದಿಗೆ ಎಸ್ ಐ ಟಿ ತಂಡ ಸಂಪೂರ್ಣವಾಗಿ ಅಗೆದು ಪರಿಶೀಲನೆ ಮಾಡುವ ನಿರ್ಧಾರವನ್ನು ತೆಗೆದುಕೊಂಡಿತ್ತು. ಎಸ್ ಐ ಟಿ ಮುಖ್ಯಸ್ಥರು ಕೂಡ ಇವತ್ತು ಧರ್ಮಸ್ಥಳಕ್ಕೆ ಆಗಮಿಸಿದ್ದರು. ಕಾರ್ಯಾಚರಣೆ ನಡೆಯುವ ಸ್ಥಳಕ್ಕೆ ಆಗಮಿಸಿ ಅವರು ಎಲ್ಲರಿಗೂ ಮಾರ್ಗದರ್ಶನ ಸೂಚನೆಗಳನ್ನು ನೀಡಿದರು. ಅದಾದ ಬಳಿಕ ಈ ಅಗೆಯುವ ಕಾರ್ಯಾಚರಣೆ ಆರಂಭವಾಯಿತು. ಅಂದ್ರೆ ಅಗೆದಿಲ್ಲ ಎಂಬ ದೂರು ಬೇಡ ಎಂಬ ಕಾರಣದಿಂದಾಗಿ ಸಂಪೂರ್ಣವಾಗಿ ಅಗದು ಪರಿಶೀಲನೆ ಮಾಡುವ ನಡೆಸುವ ಉದ್ದೇಶದಿಂದ ದೊಡ್ಡ ಜೆಸಿಬಿಯನ್ನೇ ಈವರೆಗೆ ಸಣ್ಣ ಸಣ್ಣ ಹಿಟಾಚಿಯನ್ನು ಉಪಯೋಗಿಸಿಕೊಂಡು ಮೇಲ್ಭಾಗದಲ್ಲಿ ಮಾತ್ರ ಅಗೆಯುವ ಕಾರ್ಯ ನಡೆಸಿದ್ರು. ಆದ್ರೆ ಇವತ್ತು ಹದಿನೈದು ಅಡಿಗಿಂತಲೂ ಆಳಕ್ಕೆ ಅಗೆಯುವ ಉದ್ದೇಶದೊಂದಿಗೆ ಎರಡು ಹಿಟಾಚಿಗಳನ್ನು ತರಿಸಲಾಗಿತ್ತು. ಒಂದು ದೊಡ್ಡ ಹಿಟಾಚಿಯನ್ನು ತಂದು ಅಗೆಯುವ ಕಾರ್ಯವನ್ನು ನಡೆಸಿದ್ದಾರೆ.
ಈಗ ಒಂದು ಒಂದೂವರೆ ದಶಕದಲ್ಲಿ ಈ ಹದಿಮೂರನೇ ಸ್ಥಳ ಬಹಳ ಏನಾದ್ರೂ ಬದಲಾವಣೆ ಆಗಿದೆಯಾ ಶಿಬಿ?
ಬದಲಾವಣೆಗಳು ತುಂಬಾ ಆಗಿದೆ. ಇಲ್ಲಿ ರಸ್ತೆ ತುಂಬಾ ಕೆಳಗಿತ್ತು, ನದಿ ನೀರು ರಸ್ತೆಗೆ ಬರ್ತಿತ್ತು, ಆ ರೀತಿಯಾಗಿ ಇತ್ತಲ್ಲಿ. ಅಲ್ಲಿ ಸುಮಾರು ರಸ್ತೆಯನ್ನು ಮೇಲಕ್ಕೆ ಎತ್ತಿಸ ಎತ್ತಿದ್ದಾರೆ. ಆ ಸಂದರ್ಭದಲ್ಲಿ ಪ್ರವಾಹ ಬಂದ ಸಂದರ್ಭದಲ್ಲಿ ಕೂಡ ಇಲ್ಲಿ ಈ ಪ್ರದೇಶದಲ್ಲಿ ನೀರು ಹರಿದಿತ್ತು. ಇದರಿಂದಾಗಿ ಅಲ್ಲಿ ತಡೆಗೋಡೆ ಕಟ್ಟಿ ಮತ್ತೆ ಅಲ್ಲಿ ಕಿಂಡಿ ಅಣೆಕಟ್ಟಿದೆ. ಇದರ ಪಕ್ಕದಲ್ಲಿ ನೇತ್ರಾವತಿ ನದಿಯ ಕಿಂಡಿ ಅಣೆಕಟ್ಟಿದೆ, ಸ್ನಾನಘಟ್ಟದ ಸಮೀಪ ಇರುವ ಆ ಕಿಂಡಿ ಅಣೆಕಟ್ಟಿನಿಂದ ನೀರು ಈ ರಸ್ತೆಗೆ ನುಗ್ಗಿ ಬರ್ತಿತ್ತು. ಆದ್ದರಿಂದ ಇಲ್ಲೆಲ್ಲ ತಡೆಗೋಡೆ ಕಟ್ಟಿ ಮಣ್ಣು ಹಾಕಿ ಮೇಲಕ್ಕೆ ಎತ್ತಲಾಗಿದೆ. ಸುಮಾರು ಹತ್ತು ಫೀಟಿಗಿಂತಲೂ ಹೆಚ್ಚು ಮಣ್ಣನ್ನು ಈ ಪ್ರದೇಶದಲ್ಲಿ ಎಲ್ಲ ಕಡೆ ಸುರಿಯಲಾಗಿದೆ ಎಂಬುದು ಸ್ಥಳೀಯರಿಂದ ತಿಳಿದಿರುವಂತಹ ಮಾಹಿತಿ. ಎಲ್ಲ ಈ ಮಣ್ಣು ಸುರಿದಿರುವುದರಿಂದಲೇ ಇವತ್ತು ಹದಿನೈದರಿಂದ ಇಪ್ಪತ್ತು ಫೀಟ್ ಆಳದವರೆಗೆ ಅಗೆಯುವ ಕಾರ್ಯವನ್ನು ಕೂಡ ಎಸ್ ಐ ಟಿ ತಂಡ ಮಾಡಿದೆ.
ಈಗ ಕಳೆದ ಹತ್ತು ಹದಿನೈದು ದಿನಗಳಲ್ಲಿ ನಡೆದ ಈ ಉತ್ಖನನದಲ್ಲಿ ಎರಡು ಕಡೆ ಮಾತ್ರ, ಒಂದು ಕಡೆಯಲ್ಲಿ ಗುಡ್ಡದಲ್ಲಿ ಸಿಕ್ಕಿತ್ತು ಮೇಲ್ ಮೇಲ್ಮೈನಲ್ಲಿ, ಇನ್ನೊಂದು ಕಡೆಯಲ್ಲಿ ಆರನೇ ಸ್ಥಳದಲ್ಲಿ ಸಿಕ್ಕಿದ್ದನ್ನ ಹೊರತುಪಡಿಸಿ ಬೇರೆ ಎಲ್ಲಾದ್ರೂ ಅಸ್ಥಿಪಂಜರ ಅಥವಾ ಅವಶೇಷಗಳು, ಮಹತ್ವದ ಕುರುಹು ಸಿಕ್ಕಿರೋ ಬಗ್ಗೆ ಮಾಹಿತಿ ಇದೆಯಾ ಶಿಬಿ?
ಎಸ್ ಐ ಟಿ ಮೂಲಗಳಿಂದ ಬರುವ ಮಾಹಿತಿಗಳ ಪ್ರಕಾರ ಬೇರೆ ಎಲ್ಲಿಯೂ ಯಾವುದೇ ಕುರುಹುಗಳು ಲಭ್ಯವಾಗಿರುವುದಾಗಿ ಮಾಹಿತಿ ಇಲ್ಲ. ಆದ್ರೆ ಗಮನಿಸಬೇಕಾದ ಒಂದು ವಿಚಾರ ಯಾವುದಂದ್ರೆ, ಎಸ್ ಐ ಟಿ ತಂಡದವರು ಎಲ್ಲೆಲ್ಲಿ ಉತ್ಖನನ ಮಾಡಿದ್ದಾರೆ, ಎಲ್ಲೆಲ್ಲಿ ಅಗೆಯುವ ಕಾರ್ಯ ಮಾಡಿದ್ದಾರೆ, ಆ ಎಲ್ಲ ಪ್ರದೇಶದ ಮಣ್ಣನ್ನು ಸಂಗ್ರಹಿಸುವ ಕಾರ್ಯವನ್ನು ಮಾಡಿದ್ದಾರೆ. ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಈ ಮಣ್ಣನ್ನು ಕೂಡ ಕಳಿಸಿದ್ದಾರೆ. ಅಲ್ಲಿ ಯಾವುದೇ ಮೂಳೆ, ಈ ಮಣ್ಣಿನಲ್ಲಿ ಯಾವುದು ಅಡಕವಾಗಿದೆ ಎಂಬುದನ್ನು ಪರಿಶೀಲನೆ ನಡೆಸಿ ದೇಹದ ಭಾಗಗಳು, ಮೂಳೆ ಭಾಗಗಳು, ಅಂಶಗಳು ಈ ಮಣ್ಣಿನಲ್ಲಿ ಇದೆ ಎಂಬುದನ್ನು ಪರಿಶೀಲಿಸುವ ಉದ್ದೇಶದಿಂದ ಇರಬಹುದು ಕಾಣುತ್ತೆ. ಎಲ್ಲ ಪ್ರದೇಶದಿಂದಲೂ ಮಣ್ಣನ್ನು ಕೂಡ ಸಂರಕ್ಷಿಸಿ ತೆಗೆಯುವ ಕಾರ್ಯವನ್ನು ಎಸ್ ಐ ಟಿ ತಂಡ ಮಾಡಿದೆ. ಅಗ್ದ ಎಲ್ಲ ಪ್ರದೇಶದಲ್ಲಿ ಕೂಡ ಬೇರೆ ಯಾವುದೇ ಕುರುಹುಗಳು ಈವರೆಗೂ ಲಭ್ಯವಾಗಿಲ್ಲ.
ಓಕೆ, ಈಗ ಹಾ ಡನ್. ಇಷ್ಟು ದೊಡ್ಡ ಪ್ರದೇಶ, ಎರಡು ದೊಡ್ಡ ಹಿಟಾಚಿಗಳು, ಜೆಸಿಬಿಯನ್ನ ಯಂತ್ರ ಬಳಸಿ ಏನೂ ಪತ್ತೆ ಆಗಿಲ್ಲ ಅಂತಂದ್ರೆ ಎಸ್ ಐ ಟಿ ಮುಂದಿನ ನಡೆ ಏನಾಗಿರುತ್ತೆ? ಮತ್ತೆ ಆತ ಸ್ಥಳವನ್ನ ತೋರಿಸಿದ್ರೆ ಅದನ್ನ ಅಗೆಯೋದಕ್ಕೆ, ಉತ್ಖನನ ಮಾಡೋದಕ್ಕೆ ಇವತ್ತು ಗೃಹ ಮಂತ್ರಿಗಳು ಹೇಳ್ತಾ ಇದ್ರು ನೂರು ಸ್ಥಳವನ್ನ ಅಗೆಯೋದಕ್ಕೆ ಉತ್ಖನನ ಮಾಡೋಕ್ ಆಗೋದಿಲ್ಲ ಅಂತ. ಹಾಗಾಗಿ ಇದಕ್ಕೊಂದು ಬ್ರೇಕ್ ಹಾಕೋ ಸಮಯ ಬಂದಿದೆ ಅಂತ ಅನ್ಸತ್ತಾ? ಅವರ ಮುಂದಿನ ಕಾರ್ಯಾಚರಣೆ, ಮುಂದಿನ ವಿಚಾರಣೆ, ಮುಂದಿನ ತನಿಖೆ ಹೇಗಿರತ್ತೆ ಅಂತ ಅನ್ಸತ್ತೆ? ಇದ್ರ ಬಗ್ಗೆ ಏನಾದ್ರೂ ಮಾಹಿತಿಗಳಿದೆಯಾ ಶಿಬಿ?
ಈ ಬಗ್ಗೆ ಯಾವುದೇ ಸ್ಪಷ್ಟವಾದ ಮಾಹಿತಿಯನ್ನು ಎಸ್ ಐ ಟಿ ತಂಡ ನೀಡುವುದಿಲ್ಲ. ಯಾಕಂದ್ರೆ ನಾಳಿನ ಕಾರ್ಯಾಚರಣೆ ಎಲ್ಲಿ ನಡೆಯುತ್ತೆ ಏನು ಎಂಬುದರ ಬಗ್ಗೆ ಮಾಹಿತಿಯನ್ನು ನೀಡುವುದಿಲ್ಲ. ಯಾಕಂದ್ರೆ ಸಾಕ್ಷಿ ದೂರುದಾರನಿಗೆ ಸಮಸ್ಯೆ ಆಗಬಾರದು ಎಂಬ ಉದ್ದೇಶದಿಂದ ಅಂತಹ ಯಾವುದೇ ಮಾಹಿತಿಯನ್ನು ನೀಡುವುದಿಲ್ಲ. ಆ ಸಮಯದಲ್ಲೇ ಅವರು ಬಂದಾಗಲೇ ಗೊತ್ತಾಗುತ್ತೆ. ಆದ್ರೆ ನಮ್ಗೆ ಅನುಮಾನ ಏನಂದ್ರೆ, ಈತ ಹದಿಮೂರನೇ ಸ್ಥಳವನ್ನು ತುಂಬಾ ವಿಸ್ತಾರವಾದ ಪ್ರದೇಶವನ್ನು ತೋರಿಸಿದ್ದ. ಆದ್ರೆ ಒಂದು ಭಾಗದಲ್ಲಿ ಇವತ್ತು ಅಗೆಯುವ ಕಾರ್ಯವನ್ನು ನಡೆಸಲಾಗಿದೆ. ಅದರಲ್ಲಿ ಇನ್ನೂ ತುಂಬಾ ಭಾಗಗಳಿದೆ. ಇವತ್ತು ಜಿ ಪಿ ಆರ್ ಮೂಲಕ ಪರಿಶೀಲನೆ ನಡೆಸುವ ಸಂದರ್ಭದಲ್ಲಿ ನೇತ್ರಾವತಿ ಸ್ನಾನಘಟ್ಟದಿಂದ ಅಜಿಕುರಿ ಹೋಗುವ ರಸ್ತೆ ಹಾಗೂ ನದಿಯ ಮಧ್ಯದ ಭಾಗದಲ್ಲಿ ಸುಮಾರು ನೂರು ಮೀಟರ್ ದೂರದವರೆಗೆ ಜಿಪಿಆರ್ ಯಂತ್ರವನ್ನು ಉಪಯೋಗಿಸಿ ಪರಿಶೀಲನೆಯನ್ನು ನಡೆಸಲಾಗಿದೆ. ಆದ್ದರಿಂದ ಈ ಹದಿಮೂರನೇ ಸ್ಥಳ ಅಂತ ಹೇಳುವಂತ ಸ್ಥಳ ಒಂದು ಒಂದು ಸಣ್ಣ ಪಾಯಿಂಟ್ ಅಲ್ಲ, ಅದು ತುಂಬಾ ವಿಸ್ತಾರವಾಗಿರುವ ಒಂದು ಪ್ರದೇಶವನ್ನು ಆತ ಗುರುತಿಸಿದ್ದಾನೆ ಮತ್ತು ಸಾಕಷ್ಟು ಮೃತದೇಹಗಳನ್ನು ಇಲ್ಲಿ ಹೂತು ಹಾಕಿರುವುದಾಗಿ ಹೇಳಿರುವುದರಿಂದ ನಾಳೆ ಈ ಪ್ರದೇಶದಲ್ಲಿ ಇನ್ನೂ ಕಾರ್ಯಾಚರಣೆ ಮುಂದುವರಿಯುವ ಸಾಧ್ಯತೆಗಳು ಕೂಡ ಇದೆ.
ಓ, ಅಂದ್ರೆ ಇನ್ನೂ ಬಾಕಿ ಇದೆ, ಹದಿಮೂರನೇ ಸ್ಥಳ ಕ್ಲೋಸ್ ಆಗಿಲ್ಲ. ಒಂದು ಹದಿಮೂರನೇ ಸ್ಥಳದ ಒಂದು ಭಾಗವನ್ನ ಮಾತ್ರ ಇವತ್ತು ಉತ್ಖನನ ಮಾಡಲಾಗಿರೋದ ಶಿಬಿ, ಅದಿನ್ನೂ ಕೂಡ ಬಾಕಿ ಉಳ್ಕೊಂಡಿದ್ಯಾ ಆ ಸ್ಥಳ?
ಹೌದು, ಆತ ಹದಿಮೂರನೇ ಸ್ಥಳವನ್ನು ತುಂಬಾ ವಿಸ್ತಾರವಾಗಿ ತೋರಿಸಿದ್ದ. ಅದೇ ರೀತಿ ಇವತ್ತು ಜಿ ಪಿ ಆರ್ ನ ಪರಿಶೀಲನೆಯ ಸಂದರ್ಭದಲ್ಲಿ ಕೂಡ ಹದಿಮೂರನೇ ಸ್ಥಳದಲ್ಲಿ ಸುಮಾರು ನೂರು ಮೀಟರ್ ಅಷ್ಟು ಉದ್ದದ ಜಾಗವನ್ನು ಜಿ ಪಿ ಆರ್ ಮೂಲಕ ಪರಿಶೀಲಿಸ ಪರಿಶೀಲನೆ ನಡೆಸಿದ್ದಾರೆ. ಈತ ಹದಿಮೂರು ಅಂತೇಳಿ ಗುರುತಿಸಿದ ಸ್ಥಳದ ಒಂದು ಭಾಗದಲ್ಲಿ ಮಾತ್ರ ಇವತ್ತು ಅಗೆಯುವ ಕಾರ್ಯ ನಡೆದಿದೆ. ಅದರಲ್ಲಿ ಇನ್ನೂ ತುಂಬಾ ಪ್ರದೇಶಗಳಿದೆ. ಈ ಪ್ರದೇಶವನ್ನು ಅಗೆಯುವ ಬಗ್ಗೆ ಎಸ್ ಐ ಟಿ ತಂಡ ಸಭೆ ನಡೆಸಿ ಅವರು ಯಾವ ತೀರ್ಮಾನಕ್ಕೆ ಬರ್ತಾರೆ ಎಂಬುದರ ಮೇಲೆ ಅದು ನಿರ್ಧಾರ ಆಗ್ಲಿಕ್ಕಿದೆ. ಬಹುತೇಕ ಈ ಪ್ರದೇಶದಲ್ಲಿ ಕೂಡ ಕಾರ್ಯಾಚರಣೆ ಮುಂದುವರಿಯುವ ಸಾಧ್ಯತೆಗಳು ಹೆಚ್ಚಾಗಿದೆ.
ಈಗ ಆತನ ಆರೋಪ ದೂರ ಏನಿತ್ತು ಅಂತಂದ್ರೆ ನೂರಾರು ಶವಗಳನ್ನ ಬೇರೆ ಬೇರೆ ಕಡೆಗಳಲ್ಲಿ ಹೂತ್ ಹಾಕಿದ್ದೀನಿ ಅಂತ. ಅದ್ರಲ್ಲಿ ಎಸ್ ಐ ಟಿ ಮೊದಲ ಹಂತದಲ್ಲಿ ಗುರುತು ಮಾಡಿದ್ದು ಹದಿಮೂರು ಸ್ಥಳಗಳು, ಅದಕ್ಕೆ ಒಂದು ಹೆಚ್ಚು ಆಡ್ ಆಯ್ತು, ಹದಿಮೂ ಹನ್ನೊಂದು ಎ ಅಂತ ಏನೋ ಒಂದು ಎಕ್ಸ್ಟ್ರಾ ಮಾಡ್ಕೊಂಡಿದ್ರು. ಈಗ ಉಳಿದ ಪಾಯಿಂಟ್ ಗಳನ್ನ ಗುರುತಿಸುವ ಮತ್ತು ಅದರ ಉತ್ಖನನಕ್ಕೆ ಏನಾದ್ರೂ ಎಸ್ ಐ ಟಿ ಮುಂದಾಗ್ಬೋದಾ, ಅಥವಾ ಅದಕ್ಕಿಂತ ಮುಂಚೆ ಕಾರ್ಯಾಚರಣೆಯನ್ನ ಬೇರೆ ರೂಪದಲ್ಲಿ ತಗೊಂಡು ಹೋಗ್ಬೋದಾ ತನಿಖೆಯನ್ನ, ಹೇಗ್ ಅನ್ಸುತ್ತೆ ಶಿಬಿ?
ಈಗ ಕಾರ್ಯಾಚರಣೆ ಏನಾಗಿದೆ ಅಂದ್ರೆ, ಆತ ಆರಂಭದಲ್ಲಿ ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಹದಿಮೂರು ಸ್ಥಳಗಳನ್ನು ಗುರುತಿಸಿದ. ಹದಿನಾಲ್ಕನೇ ಸ್ಥಳವನ್ನು ಗುರುತಿಸಲಿಕ್ಕೆ ಹೋದಾಗ ಅವತ್ತು ಆ ಸ್ಥಳ ಗುರುತಿಸುವ ಕಾರ್ಯ ನಡೆದಿರಲಿಲ್ಲ, ಸಾಧ್ಯವಾಗಿರಲಿಲ್ಲ. ಇದಾದ ಬಳಿಕ ಆತ ಹೊಸ ಎರಡು ಸ್ಥಳಗಳನ್ನು ತೋರಿಸಿದ್ದ. ಆ ಎರಡು ಸ್ಥಳಗಳಲ್ಲಿ ಕೂಡ ಅಗೆಯುವ ಕಾರ್ಯವನ್ನು ಎಸ್ ಐ ಟಿ ತಂಡ ನಡೆಸಿದೆ. ಒಂದು ಧರ್ಮಸ್ಥಳದಿಂದ ಸುಮಾರು ಎರಡು ಕಿಲೋಮೀಟರ್ ಮುಂದೆ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ ಒಳ ಪ್ರದೇಶದ ಅರಣ್ಯದ ಒಳಗೆ ಒಂದು ಸ್ಥಳವನ್ನು ತೋರಿಸಿದ್ದ. ಅಲ್ಲಿ ಒಂದೆರಡು ಕಡೆ ಅಗೆಯುವ ಕಾರ್ಯವನ್ನು ಎಸ್ ಐ ಟಿ ತಂಡ ನಡೆಸಿತ್ತು. ಆದರೆ ಅಲ್ಲಿ ಯಾವುದೇ ಕುರುಹುಗಳು ಲಭ್ಯವಾಗಿರಲಿಲ್ಲ. ಆತ ಆರಂಭದಲ್ಲಿ ದೂರಿನಲ್ಲಿ ಆರೋಪಿಸಿದ್ದ ಪ್ರಮುಖ ಒಂದು ಘಟನೆ ಈ ಸ್ಥಳದಲ್ಲಿ ನಡೆದಿದೆ ಎಂಬ ಅಂದಾಜಿನ ಮೇರೆಗೆ ಈ ಸ್ಥಳಕ್ಕೆ ತುಂಬಾ ಪ್ರಾಮುಖ್ಯತೆ ಇತ್ತು. ಆದ್ರೆ ಇಲ್ಲಿ ಯಾವುದೇ ಕುರುಹುಗಳು ಲಭ್ಯವಾಗಿರಲಿಲ್ಲ. ಇದಾದ ಬಳಿಕ ಆತ ಧರ್ಮಸ್ಥಳದ ಬಾಹುಬಲಿ ಬೆಟ್ಟದ ಸಮೀಪದಲ್ಲಿ ಒಂದು ಸ್ಥಳವನ್ನು ತೋರಿಸಿದ್ದ. ಈ ಸ್ಥಳದಲ್ಲಿ ಕೂಡ ಎಸ್ ಐ ಟಿ ತಂಡದವರು ಸಂಪೂರ್ಣವಾಗಿ ಅಗೆದು ಪರಿಶೀಲನೆ ನಡೆಸಿದ್ದಾರೆ. ಅಲ್ಲಿ ಕೂಡ ತುಂಬಾ ಮಣ್ಣು ಮತ್ತು ವೇಸ್ಟ್ ಗಳನ್ನು ಡಂಪ್ ಮಾಡಲಾಗಿತ್ತು. ಆದ್ದರಿಂದ ಏನ್ ಮಾಡಿದ್ದಾರೆ ಅಂದ್ರೆ ಅಲ್ಲಿ ಕೂಡ ಹತ್ತು ಫೀಟಿಗಿಂತ ಆಳಕ್ಕೆ ಅಗೆದು ಪರಿಶೀಲನೆ ನಡೆಸಲಾಗಿದೆ. ಆದ್ರೆ ಅಲ್ಲಿಯೂ ಯಾವುದೇ ಕುರುಹು ಲಭ್ಯವಾಗಿಲ್ಲ. ಆದ್ರಿಂದ ಈತ ಈಗ ಈತ ತೋರಿಸಿದ ಧರ್ಮಸ್ಥಳ ಸ್ನಾನಘಟ್ಟ ಪ್ರದೇಶ ಮತ್ತೆ ಇನ್ನು ಎರಡು ಪ್ರದೇಶದಲ್ಲಿ ಕೂಡ, ಬೇರೆ ಎರಡು ಪ್ರದೇಶದಲ್ಲಿ ಕೂಡ ಅಗೆಯುವ ಕಾರ್ಯವನ್ನು ಮಾಡಿದ್ದಾರೆ. ಆದ್ರಿಂದ ಇನ್ನು ಹೊಸ ಪ್ರದೇಶಗಳನ್ನ ಆತ ತೋರಿಸ್ತಾನ ಎಂಬುದರ ಬಗ್ಗೆ ಕೂಡ ಗೊಂದಲ ಇದೆ ಇನ್ನು.
ಓಕೆ, ಈಗ ಜಿಪಿಆರ್ ಯಂತ್ರ ಬಂದಿರೋದ್ರಿಂದ ಈಗ ಮೊದಲೇನಾಗಿತ್ತು, ಸ್ವಲ್ಪ ಕಡಿಮೆ ಸ್ಥಳವನ್ನ ಅಗೆಯಲಾಗಿತ್ತು, ಉತ್ಖನನ ಮಾಡಲಾಗಿತ್ತು ಮೊದಲ ಪಾಯಿಂಟ್ ನಿಂದ. ಇಲ್ಲಿ ಈ ಸ್ಥಳಗಳು ಉತ್ಖನನ ಆಗಿರೋ ಸ್ಥಳದಲ್ಲಿ ಮತ್ತೆ ಜಿಪಿಆರ್ ಯಂತ್ರವನ್ನ ಬಳಕೆ ಮಾಡೋ ಸಾಧ್ಯತೆ ಏನಾದ್ರೂ ಇದೆಯಾ? ಉತ್ಖನನ ನಂತರದ್ದು ಬಟ್ ಬಳಕೆ ಮಾಡಿ ಏನಾದ್ರೂ ಒಂದು ಅಂದಾಜು ಹಾಕೋ ಸಾಧ್ಯತೆಗಳಿದೆಯಾ ಶಿಬಿ?
ಜಿಪಿಆರ್ ಯಂತ್ರವನ್ನು ಈ ಪ್ರದೇಶದಲ್ಲಿ ಬಳಕೆ ಮಾಡುವ ಸಾಧ್ಯತೆಗಳು ತುಂಬಾ ಕಡಿಮೆ. ಯಾಕಂದ್ರೆ ಅದು ಅರಣ್ಯದ ನಡುವೆ ಇದೆ, ಅಲ್ಲಿ ಮರಗಳಿದೆ, ಇದು ಅಲ್ಲಿ ಓಡಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಜಿಪಿಆರ್ ಯಂತ್ರವನ್ನು ಉಪಯೋಗಿಸುವುದು ಕೂಡ ತುಂಬಾ ಕಷ್ಟ ಆಗ್ತದೆ ಅನಿಸ್ತದೆ. ಮತ್ತೆ ಅದು ಒಂದು ಸಿಂಗಲ್ ಪಾಯಿಂಟ್ ಅನ್ನು ಆತ ಗುರುತಿಸಿದ, ಒಂದು ಸಣ್ಣ ಪ್ರದೇಶವನ್ನು ಮಾತ್ರ ಗುರುತಿಸಿದ್ದ. ಅಲ್ಲಿ ತುಂಬಾ ವಿಸ್ತಾರವಾಗಿ ಅಗೆಯುವ ಕಾರ್ಯವನ್ನು ಕೂಡ ಮಾಡಿದ್ದಾರೆ. ಯಾಕಂದ್ರೆ ಒಂದು ಮೃತದೇಹವನ್ನು ಹೂತು ಹಾಕಿದ ಒಂದು ಎರಡು ಫೀಟು ಅಗಲದ ಜಾಗವನ್ನು ಮಾತ್ರವಲ್ಲ, ಆತನಿಗೆ ಒಂದು ಒಪ್ಪಿಗೆಯಾಗುವ ರೀತಿಯಲ್ಲಿ ಅಗೆಯುವ ಕಾರ್ಯವನ್ನು ಆರಂಭದಿಂದಲೇ ಎಸ್ ಐ ಟಿ ತಂಡದವರು ಮಾಡ್ತಾ ಬಂದಿದ್ದಾರೆ. ವಿಸ್ತಾರವಾದ ಜಾಗದಲ್ಲಿ ಅಗೆಯುವ ಪ್ರಕ್ರಿಯೆ ನಡೆಸಿದ್ದಾರೆ. ಆದ್ದರಿಂದ ಈಗ ಅಗೆದಿರುವ ಜಾಗದಲ್ಲಿ ಮರುಪರಿಶೀಲನೆ ನಡೆಯುವ ಸಾಧ್ಯತೆಗಳು ತುಂಬಾ ಕಡಿಮೆ ಇದೆ ಅನಿಸ್ತದೆ.
ಓಕೆ, ಈಗ ಪಾಯಿಂಟ್ ನಂಬರ್ ಸಿಕ್ಸ್ ಮತ್ತು ಹನ್ನೊಂದು ಎ ನಲ್ಲಿ ಸಿಕ್ಕಿದ್ದಂತ ಅಸ್ಥಿ ಪಂಜರ ಅವಶೇಷಗಳು, ಅದರ ಎಫ್ ಎಸ್ ಎಲ್ ರಿಪೋರ್ಟ್ ಅಥವಾ ಅದರ ಡಿ ಎನ್ ಎ ಮಾದರಿ, ಅದರ ಬಗ್ಗೆ ಏನಾದ್ರೂ ಮಾಹಿತಿಗಳಿದ್ಯಾ ಎಸ್ ಐ ಟಿ ಕಡೆಯಿಂದ ಅಥವಾ ನಿಮ್ಮ ಸೋರ್ಸ್ ಕಡೆಯಿಂದ ಶಿಬಿ?
ಈ ಬಗ್ಗೆ ಯಾವುದೇ ಸ್ಪಷ್ಟವಾದ ಮಾಹಿತಿಗಳು ಈವರೆಗೆ ಹೊರ ಬರ್ತಾ ಇಲ್ಲ. ಆದ್ರೆ ಈ ಮಾಹಿತಿಗಾಗಿ ಎಸ್ ಐ ಟಿ ತಂಡ ಕಾಯ್ತಾ ಇದೆ ಎಂಬುದು ನಮ್ಮ ಭಾವನೆ. ಈ ಮಾಹಿತಿ, ಈ ಕಾರ್ಯಾಚರಣೆ ಈಗ ನಡೆಯುತ್ತಿರುವ ಅಗೆಯುವ ಕಾರ್ಯಾಚರಣೆ ಮುಗಿಯುವ ವೇಳೆಗೆ, ಅಂದ್ರೆ ಇನ್ನೊಂದು ಎರಡು ದಿನದಲ್ಲಿ ಈ ಕಾರ್ಯಾಚರಣೆ ಮುಗಿಯಬಹುದು ಅಂತ ಅನಿಸ್ತದೆ. ಆ ವೇಳೆಗೆ ಈ ವರದಿಗಳು ಬಂದ್ರೆ ಈ ವರದಿಯನ್ನು ಇಟ್ಟುಕೊಂಡು ಎಸ್ ಐ ಟಿ ತಂಡ ಮುಂದೆ ಹೋಗ್ಲಿಕ್ಕಿದೆ. ಅದೇ ರೀತಿ ಎಸ್ ಐ ಟಿ ತಂಡ ಇತರ ಮಾಹಿತಿಗಳನ್ನು ಕೂಡ ಸಂಗ್ರಹಿಸುವ ಕಾರ್ಯವನ್ನು ಮಾಡಿದೆ. ಗ್ರಾಮ ಪಂಚಾಯತ್ನಿಂದ ಇರ್ಬೋದು, ಪೊಲೀಸ್ ಠಾಣೆಯಿಂದ ಇರ್ಬೋದು, ಈ ಎಲ್ಲ ಮಾಹಿತಿಗಳನ್ನು ಸಂಗ್ರಹಿಸುವ ಕಾರ್ಯ ಮಾಡಿದೆ. ಅದರೊಂದಿಗೆ ಈತನೊಂದಿಗೆ ಆ ಸಂದರ್ಭದಲ್ಲಿ ಕೆಲಸ ಮಾಡುತ್ತಿದ್ದವರ ಮಾಹಿತಿಗಳನ್ನು ಕೂಡ ಸಂಗ್ರಹಿಸುವ ಕಾರ್ಯವನ್ನು ಎಸ್ ಐ ಟಿ ತಂಡ ಮಾಡಿದೆ. ಆ ಸಂದರ್ಭದಲ್ಲಿ ಈತನೊಂದಿಗೆ ಕೆಲಸ ಮಾಡುತ್ತಿದ್ದ ಹಲವರನ್ನು ಗುರುತಿಸುವ ಪ್ರಯತ್ನ ಕೂಡ ಎಸ್ ಐ ಟಿ ತಂಡದಿಂದ ಆಗ್ತಾ ಇದೆ. ಅಂದ್ರೆ ಮುಂದಿನ ಹಂತದಲ್ಲಿ ಇನ್ನೊಂದು ವಿಚಾರಣೆಯ ಹಂತಕ್ಕೆ ಎಸ್ ಐ ಟಿ ತಂಡ ಮುಂದಿನ ಹೆಜ್ಜೆಯನ್ನು ಇಡುವ ಸಾಧ್ಯತೆಗಳು ಕಾಣ್ತಾ ಇದೆ. ಪ್ರತಿಯೊಬ್ಬರನ್ನು ಆಗ ಕಾರ್ಯನಿರ್ವಹಿಸಿದ ಪೊಲೀಸ್ ಅಧಿಕಾರಿಗಳು, ಗ್ರಾಮ ಪಂಚಾಯತ್ನಲ್ಲಿದ್ದವರು, ಈತನೊಂದಿಗೆ ಕೆಲಸ ಮಾಡುತ್ತಿದ್ದವರು, ಇವರೆಲ್ಲರಿಂದ ಮಾಹಿತಿಯನ್ನು ಕಲೆ ಹಾಕುವ ಪ್ರಯತ್ನಕ್ಕೂ ಕೂಡ ಎಸ್ ಐ ಟಿ ತಂಡ ಮುಂದಾಗುವ ನಿರೀಕ್ಷೆ ಇದೆ.
ಆ ಆಯಾಮದ ತನಿಖೆ ಏನಾದ್ರೂ ನಡೀತಾ ಇದೆಯಾ? ಈಗ ಪೊಲೀಸ್ ಠಾಣೆಯ ಸ್ಥಾನಮಾನವನ್ನು ಕೊಟ್ಟಿರೋದ್ರಿಂದ ವಿಚಾರಣೆಗೆ ಯಾರನ್ನ ಬೇಕಾದ್ರೂ ಕರಿಬಹುದು, ಬಂಧಿಸಬಹುದು, ಎಲ್ಲ ಅವಕಾಶಗಳು ಎಸ್ ಐ ಟಿಗಿದೆ. ಹಾಗಾಗಿ ಆ ತರದಕ್ಕೆ ಏನಾದ್ರೂ ಎಸ್ ಐ ಟಿ ಮುಂದಾಗ್ತಿದ್ಯಾ ಅಥವಾ ಇದೊಂದನ್ನ ಹಂತವನ್ನ ಮುಗಿಸ್ಕೊಳ್ಳೋಣ ಅಂತ ಕಾಯ್ತಾ ಇದೆಯಾ? ಈ ಈ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ಶಿಬಿ?
ಏನಾಗಿದೆ ಅಂದ್ರೆ ಈಗ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕುವ ಕಾರ್ಯವನ್ನು ಎಸ್ ಐ ಟಿ ತಂಡ ಬಹುತೇಕ ಪೂರ್ಣಗೊಳಿಸಿದೆ. ಇನ್ನು ಅಗಿಯುವ ಕಾರ್ಯ ಒಂದು ಹಂತಕ್ಕೆ ಬಂದ್ರೆ ಇದಾದ ಬಳಿಕ ಈ ವಿಚಾರಣೆ, ಇನ್ನೊಂದು ಮಾಹಿತಿ ಕಲೆ ಹಾಕುವುದು, ಮತ್ತೆ ಪ್ರತಿಯೊಬ್ಬರಿಂದಲೂ ಮಾಹಿತಿ ಪಡೆಯುವುದು, ಪ್ರತಿಯೊಬ್ಬರನ್ನು ಕರೆಸುವ ಕಾರ್ಯಕ್ಕೆ ಎಸ್ ಐ ಟಿ ತಂಡ ಮುಂದಾಗುವ ನಿರೀಕ್ಷೆ ಇದೆ. ಒಂದೆರಡು ದಿನದಲ್ಲಿ ಈ ಕಾರ್ಯಾಚರಣೆ ಇನ್ನೊಂದು ಹೊಸ ಹಂತಕ್ಕೆ ಪ್ರವೇಶಿಸುವಂತಹ ನಿರೀಕ್ಷೆ ಇದೆ.
ಓಕೆ, ಈಗ ಪ್ರಕರಣಕ್ಕೆ ಹೆಚ್ಚು ಅಸ್ಥಿ ಪಂಜರಗಳು ಅಥವಾ ಅವಶೇಷಗಳು ಸಿಕ್ಕಿದ್ರೆ ಮಾತ್ರ ಮಹತ್ವನ, ಅಥವಾ ಆತನ ಆರೋಪಗಳು ಮತ್ತು ಹೆಚ್ಚು ಇನ್ನಿಬ್ಬರು ಸಾಕ್ಷಿ ಸಾಕ್ಷಿ ಬಂದಿರೋದು, ದೂರುದಾರರು ಇನ್ನಿಬ್ರು ಬಂದಿರೋದು ಅಥವಾ ಬೇರೆ ಕರೆಗಳು ಬಂದಿರೋದು, ಎರಡು ಕಡೆಯಲ್ಲಿ ಸಿಕ್ಕಿರೋದು, ಇದು ಪ್ರಕರಣಕ್ಕೆ ಒಂದು ಬೇರೆ ತಿರುವನ್ನ ಕೊಡತ್ತೆ ಅಂತ ಅನ್ಸುತ್ತೆ ಹೇಗೆ ಶಿಬಿ? ಅಥವಾ ಇನ್ನೂ ಹೆಚ್ಚಿನ ಅಸ್ಥಿ ಪಂಜರಗಳು ಆತ ಹೇಳಿದ್ದನ್ನ ಸಾಬೀತುಪಡಿಸೋದಕ್ಕೆ?
ಎರಡು ಆತ ಹೇಳಿದ್ದ ರೀತಿಯಲ್ಲಿ ಅಸ್ಥಿಪಂಜರಗಳು ಲಭ್ಯವಾಗಿಲ್ಲ, ಇದು ಒಂದು ಹಿನ್ನಡೆಯ ವಿಚಾರ ಆತನಿಗೆ. ಆದ್ರೆ ಎರಡು ಕಡೆ ಅಸ್ಥಿಪಂಜರಗಳು ಲಭ್ಯವಾಗಿದೆ. ಅದರಲ್ಲಿ ಒಂದು ಅಸ್ಥಿಪಂಜರದ ಬಗ್ಗೆ ಹಲವು ಗೊಂದಲಗಳಿವೆ. ಯಾಕಂದ್ರೆ ಈತ ಹೂತಿರುವ ಅಸ್ಥಿಪಂಜರ ಹೌದೋ ಅಥವಾ ಇದಾದ ಬಳಿಕ ಬಂದಿರುವ ಅಸ್ಥಿಪಂಜರವೋ ಎಂಬ ಬಗ್ಗೆ ಕೂಡ ಗೊಂದಲ ಇದೆ. ಆದ್ರಿಂದ ಇದು ಪರಿಶೀಲನೆಯಲ್ಲೇ ತಿಳಿದು ಬರಬೇಕು. ಆರನೇ ಸ್ಥಳದಲ್ಲಿ ಲಭಿಸಿರುವುದು ಮಾತ್ರ ತುಂಬಾ ಮಹತ್ವದ ವಿಚಾರ. ಅದು ಹೇಗೆ ಎಂಬುದನ್ನು ಅದರ ಬಗೆಗಿನ ವರದಿಗಳು ಬಂದ ಬಳಿಕವಷ್ಟೇ ಈ ಒಟ್ಟು ಪ್ರಕರಣ ಯಾವ ರೀತಿಯಾಗಿ ಮುಂದೆ ಹೋಗ್ಲಿಕ್ಕಿದೆ ಎಂಬುದನ್ನು ಕಾಯ್ಬೇಕಾದ್ರೆ ಆರನೇ ಸ್ಥಳದಲ್ಲಿ ಲಭಿಸಿದ ಅಸ್ಥಿಪಂಜರವೇ ಈಗ ಅತ್ಯಂತ ಮಹತ್ವದಾಗಿದೆ. ಅದು ಆತ ತೋರಿಸಿದ ಸ್ಥಳದಲ್ಲೇ ಸಿಕ್ಕಿದೆ. ಹಾಗೆ ಒಬ್ಬ ಮನುಷ್ಯನ ಪೂರ್ಣ ಅಸ್ಥಿಪಂಜರ ಬಹುತೇಕ ಅಲ್ಲಿ ಸಿಕ್ಕಿದೆ. ಆದ್ದರಿಂದ ಇದರ ವಿಧಿವಿಜ್ಞಾನ ಪ್ರಯೋಗಾಲಯ ವರದಿ ಬಂದ ಬಳಿಕವಷ್ಟೇ, ಅಂದ್ರೆ ಅದು ಈ ಒಟ್ಟು ಪ್ರಕರಣದಲ್ಲಿ ಈಗಿನ ಮಹತ್ವದ ಸಾಕ್ಷ್ಯ ಈ ಆರನೇ ಸ್ಥಳದಲ್ಲಿ ದೊರೆತಿರುವ ಅಸ್ಥಿಪಂಜರವಾಗಿದೆ.
ಓಕೆ, ಈಗ ಉಳಿದ ದೂರುದಾರರನ್ನ, ಇಬ್ಬರು ದೂರುದಾರರು ಹೊಸದಾಗಿ ಜಯಂತ್ ಟಿ ಮತ್ತೋರ್ವರು ಬಂದಿದ್ದಾರೆ, ಅವ್ರ ವಿಚಾರಣೆ ಏನಾದ್ರು ಅಥವಾ ಅವರನ್ನ ಕರೆದು ಮಾಹಿತಿ ಕಲೆ ಹಾಕೋದು ಆ ತರದ್ ಏನಾದ್ರೂ ನಡೆದಿದೆಯಾ ಶಿಬಿ ಇಲ್ಲಿ ತನಕ?
ಜಯಂತ್ ಟಿ ಅವರು ನಿನ್ನೆ ಎಸ್ ಐ ಟಿ ಕಚೇರಿಗೆ ಹೋಗಿದ್ರು. ನಿನ್ನೆ ಎಸ್ ಐ ಟಿ ಕಚೇರಿಗೆ ಕರೆದು ಎರಡು ದಿನಗಳ ಹಿಂದೆನೂ ಅವರನ್ನು ಕರೆದು ಅವರಿಂದ ಸಂಪೂರ್ಣವಾದ ಮಾಹಿತಿಗಳನ್ನು ಸಂಗ್ರಹಿಸುವ ಕಾರ್ಯವನ್ನು ಮಾಡಿದ್ದಾರೆ ಎಸ್ ಐ ಟಿ ತಂಡ. ಈ ಈ ಬಗ್ಗೆ ಜಯಂತ್ ಟಿ ಅವರೇ ಹೇಳಿದ್ರು, ನನ್ನಿಂದ ಎಲ್ಲ ಮಾಹಿತಿಗಳನ್ನು ಸಂಗ್ರಹಿಸುವ ಕಾರ್ಯವನ್ನು ಮಾಡಿದ್ದಾರೆ ಅಂತ. ಅದಾದ ಬಳಿಕ ಈ ಈಗ ಈತನ ಆರಂಭದಲ್ಲಿ ನೀಡಿದ ಸಾಕ್ಷಿ ದೂರುದಾರನ ಎಲ್ಲಿ ಸ್ಥಳ ತೋರಿಸ್ತಾನೆ, ಈ ಕಾರ್ಯಾಚರಣೆ ಮುಗಿದ ಬಳಿಕ ಇವರು ಯಾವುದನ್ನು ತೋರಿಸ್ತಾರೆ, ಈ ಇದರ ಬಗ್ಗೆನ ಕಾರ್ಯಾಚರಣೆಯನ್ನು ಯಾವ ರೀತಿ ನಡೆಸಬೇಕು ಎಂಬ ಬಗ್ಗೆ ಎಸ್ ಐ ಟಿ ತಂಡ ನಿರ್ಧಾರ ತೆಗೆದುಕೊಳ್ಳುವ ನಿರೀಕ್ಷೆ ಇದೆ. ಅಂದ್ರೆ ಈ ಒಂದು ಕಾರ್ಯಾಚರಣೆ ಈಗ ಗುರುತಿಸಿದ ಸ್ಥಳಗಳ ಕಾರ್ಯಾಚರಣೆ ಆರಂಭದ ಹಂತದ ಕಾರ್ಯಾಚರಣೆ ಮುಗಿದ ಬಳಿಕ ಈ ಉಳಿದ ಸಾಕ್ಷಿ ದೂರುದಾರರು ಇಬ್ಬರು ಇಬ್ಬರು ಎರಡು ಮೂರು ಜನ ಇದ್ದಾರೆ. ಈಗ ಇವರು ಏನು ಹೇಳ್ತಾರೆ ಅದನ್ನು ನೋಡಿ ಅದನ್ನು ಪರಿಶೀಲಿಸುವ ಕಾರ್ಯ ನಡೆಯಲಿದೆ. ಅದೇ ರೀತಿ ಪದ್ಮಲತಾ ಪ್ರಕರಣದ ಬಗ್ಗೆ ಈಗಾಗಲೇ ಪದ್ಮಲತಾ ಸಹೋದರಿ ಅಕ್ಕ ಎಸ್ ಐ ಟಿಗೆ ದೂರು ನೀಡಿದ್ದಾರೆ. ಈ ದೂರನ್ನು ಎಸ್ ಐ ಟಿ ತಂಡ ಸ್ವೀಕರಿಸಿದೆ. ಆದರೆ ಈ ದೂರಿನ ಬಗ್ಗೆ ಎಸ್ ಐ ಟಿ ತಂಡ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಮತ್ತೆ ಸರ್ಕಾರ ಈ ಬಗ್ಗೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಲಿದೆ ಎಂಬುದು ಕೂಡ ಮತ್ತೆ ಈ ಇಡೀ ಎಸ್ ಐ ಟಿ ತನಿಖೆಯಲ್ಲಿ ಒಂದು ಕುತೂಹಲದ ವಿಚಾರ ಆಗಿದೆ.
ಓಕೆ, ಈಗ ಉತ್ಖನದ ಸ್ಥಳ ಮತ್ತು ಅಲ್ಲಿನ ಸ್ಥಳ ಹೇಗಿದೆ? ಯಾಕೆಂದ್ರೆ ಕಳೆದ ಕೆಲವು ದಿನಗಳ ಹಿಂದೆ ಘರ್ಷಣೆ ಉಂಟಾಗಿತ್ತು, ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗಿತ್ತು. ಇವತ್ತು ಹದಿಮೂರನೇ ಸ್ಥಳ ಬಹಳ ಕುತೂಹಲ ಇತ್ತು. ಹೇಗಿತ್ತು ಪರಿಸ್ಥಿತಿ, ಹೇಗಿತ್ತು ಮತ್ತು ನಿರ್ಬಂಧ ಏನಾದ್ರೂ ಇತ್ತ? ಸಾರ್ವಜನಿಕರ ಸೇರುವಿಕೆ ಹೇಗಿತ್ತು? ಪೊಲೀಸ್ ಭದ್ರತೆ ಹೇಗಿತ್ತು ಶಿಬಿ ಇವತ್ತು?
ಸ್ಥಳದಲ್ಲಿ ಸಂಪೂರ್ಣವಾಗಿ ಬಿಗುವಿನ ಪೊಲೀಸ್ ಬಂದೋಬಸ್ತನ್ನು ಏರ್ಪಡಿಸ್ತಾ ಇದ್ದಾರೆ. ಕಳೆದ ಒಂದು ವಾರದಿಂದ ಬಿಗು ಪೊಲೀಸ್ ಬಂದೋಬಸ್ತನ್ನು ಏರ್ಪಡಿಸ್ತಾ ಇದ್ದಾರೆ. ಹಲ್ಲೆ ಪ್ರಕರಣ ಮತ್ತು ಗಲಾಟೆ ಪ್ರಕರಣದ ಬಳಿಕ ಧರ್ಮಸ್ಥಳದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ, ಎಲ್ಲವೂ ಶಾಂತಿಯುತವಾಗಿದೆ. ಹಲವು ಆರೋಪಿಗಳನ್ನು ಈಗಾಗಲೇ ಬಂಧಿಸುವ ಕಾರ್ಯವನ್ನು ಕೂಡ ಧರ್ಮಸ್ಥಳ ಪೊಲೀಸರು ಮಾಡಿದ್ದಾರೆ. ಇವತ್ತು ತುಂಬಾ ಕುತೂಹಲದ ಸ್ಥಳವಾಗಿತ್ತು. ಹದಿಮೂರನೇ ಸ್ಥಳ ಅಗೀತಾರೆ ಮತ್ತು ಜಿಪಿಆರ್ ಯಂತ್ರವನ್ನು ತರ್ತಾರೆ ಎಂಬ ಮಾಹಿತಿಯಿಂದಾಗಿ ಒಂದಿಷ್ಟು ಜನರು ಸೇರಿದ್ರು. ಆದರೆ ಆರಂಭದಲ್ಲಿ ಸೇರಿದ ರೀತಿಯಲ್ಲಿ ಜನರು ಕುತೂಹಲದಿಂದ ಈಗ ಸೇರ್ತಾ ಇಲ್ಲ.
ಬೆರಳೆಣಿಕೆ ಜನರು ಮಾತ್ರ ಬಂದು ಈ ಕಾರ್ಯಾಚರಣೆಯನ್ನು ವೀಕ್ಷಿಸುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇವತ್ತು ಯಾವುದೇ ಪರದೆಯನ್ನು ಹಾಕದೆ ಓಪನ್ ಆಗಿ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಫಸ್ಟ್ ಟೈಮ್ ಈ ರೀತಿ ಓಪನ್ ಆಗಿ ಕಾರ್ಯಾಚರಣೆಯನ್ನು ಮಾಡಿದ್ದು. ಆದ್ದರಿಂದ ಇದನ್ನು ಚಾನೆಲ್ಗಳಲ್ಲಿ, ಮಾಧ್ಯಮಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ನೋಡಿ ಒಂದಿಷ್ಟು ಜನ ಮಧ್ಯಾಹ್ನದ ಬಳಿಕ ಈ ಪ್ರದೇಶಕ್ಕೆ ಬಂದು ಈ ಕಾರ್ಯಾಚರಣೆಯನ್ನು ವೀಕ್ಷಿಸುತ್ತಿರುವುದು ಕಂಡು ಬಂತು.
ಓಕೆ, ಈಗ ಒಂದು ಪರ ವಿರೋಧದ ಚರ್ಚೆಗಳು ನಡೀತಾ ಇದೆ, ಬೇರೆ ಬೇರೆ ರೀತಿಯ ಬೆಳವಣಿಗೆ ಆಗ್ತಾ ಇದೆ. ಎಸ್ ಐ ಟಿ ಅದೆಲ್ಲವನ್ನು ಗಮನಕ್ಕೆ ತಗೊಂಡಿದ್ಯಾ ಶಿಬಿ, ಅಥವಾ ಅವರ ಕಾರ್ಯವನ್ನಷ್ಟೇ ಅವ್ರು ಮಾಡ್ತಾ ಇದ್ದಾರಾ?
ಎಸ್ ಐ ಟಿ ತಂಡ ಈಗ ಬೇರೆ ಯಾವ ವಿಚಾರವನ್ನು ತೆಗೆದುಕೊಂಡಾಗೆ ಕಾಣಿಸ್ತಾ ಇಲ್ಲ. ಅವರಿಗೆ ಮುಖ್ಯವಾಗಿರುವುದು ಸಾಕ್ಷಿ ದೂರುದಾರ ನೀಡಿರುವ ಮಾಹಿತಿ ಮತ್ತು ಈ ಇದನ್ನು ತನಿಖೆ ಮಾಡುವಂತದ್ದು. ಇದೇ ವಿಚಾರವಾಗಿ ಎಸ್ ಐ ಟಿ ತಂಡ ತನಿಖೆ ನಡೆಸ್ತಾ ಇದೆ. ಪರ ವಿರೋಧ ಗಲಾಟೆಗಳು, ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿರುವ ಬಗ್ಗೆ ಈ ಎಲ್ಲ ವಿಚಾರಗಳು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರೇ ಇದನ್ನೆಲ್ಲವನ್ನು ಮೇಂಟೈನ್ ಮಾಡ್ತಿದ್ದಾರೆ, ಅದು ನೋಡ್ಕೊಳ್ತಾ ಇದ್ದಾರೆ. ಹಲವಾರು ಪ್ರಕರಣಗಳು ಈಗಾಗಲೇ ಧರ್ಮಸ್ಥಳ ಬೆಳ್ತಂಗಡಿ ಠಾಣೆಯಲ್ಲಿ ದಾಖಲಾಗಿದೆ. ಹಲವಾರು ಮುಖಂಡರುಗಳ ವಿರುದ್ಧ, ಸಾಮಾಜಿಕ ಜಾಲತಾಣದಲ್ಲಿ ಬರೆಯುವವರ ವಿರುದ್ಧ, ಫೇಸ್ಬುಕ್ ಅಲ್ಲಿ, ಇನ್ಸ್ಟಾದಲ್ಲಿ ಹೀಗೆ ಹಲವಾರು ಗಲಾಟೆಗೆ ಕಾರಣವಾಗುವಂತಹ ಹೇಳಿಕೆಗಳು ನೀಡಿದವರ ವಿರುದ್ಧ ಹಲವು ಪ್ರಕರಣಗಳನ್ನು ಈಗಾಗಲೇ ದಾಖಲಿಸಿಕೊಂಡು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಈ ನಿಟ್ಟಿನಲ್ಲಿ ಮಹತ್ವದ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಹಲವು ಪ್ರಕರಣಗಳು ದಾಖಲಾಗಿದೆ ಮತ್ತು ಎಲ್ಲರ ಈ ಸಾಮಾಜಿಕ ಜಾಲತಾಣವನ್ನು ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ಅತ್ಯಂತ ಮಹತ್ವದಿಂದ ನೋಡಿಕೊಳ್ತಾ ಇದೆ. ಅಂದ್ರೆ ಇದು ಇನ್ನು ಮುಂದಿನ ದಿನಗಳಲ್ಲಿ ಅಶಾಂತಿಗೆ ಕಾರಣವಾಗಬಾರದು ಎಂಬ ಉದ್ದೇಶದಿಂದ ಪೊಲೀಸ್ ಇಲಾಖೆ ಕಾರ್ಯನಿರ್ವಹಿಸ್ತಾ ಇದೆ. ಆದ್ರೆ ಮುಂದಿನ ವಾರದಲ್ಲಿ ಹಲವು ಸಮಾವೇಶಗಳಿಗೆ ಹಲವು ಸಂಘಟನೆಗಳು ಈಗ ಮುಂದಾಗ್ತಾ ಇರುವುದಾಗಿಯೂ ತಿಳಿದು ಬಂದಿದೆ. ಇದೆಲ್ಲವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರು ಮತ್ತು ಜಿಲ್ಲೆಯ ಪೊಲೀಸ್ ತಂಡ ಹೇಗೆ ನಿರ್ವಹಿಸಲಿದೆ ಎಂಬುದನ್ನು ಕೂಡ ಕಾದು ನೋಡ್ಬೇಕು.
ಪರ್ಮಿಷನ್ ಸಿಕ್ಕಿದ್ಯಾ ಈ ಸಮಾವೇಶಕ್ಕೆ? ಏನಾದ್ರು ಮಾಹಿತಿ ಇದೆಯಾ ಶಿಬಿ? ಪೊಲೀಸ್ ಅನುಮತಿ ಸಿಕ್ಕಿದ್ಯಾ?
ಇಲ್ಲ, ಈವರೆಗೂ ಯಾವುದೇ ಅನುಮತಿ ಸಿಕ್ಕಿಲ್ಲ ಎಂಬುದು ನಮಗೆ ಲಭಿಸಿರುವಂತಹ ಮಾಹಿತಿ. ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಹಲವು ಸಂರಕ್ಷಣಾ ಯಾತ್ರೆಯ ಬಗ್ಗೆ ಅಥವಾ ಇನ್ನೊಂದು ಉಜಿರೆಯಲ್ಲಿ ಸಮಾವೇಶ ನಡೆಸುವ ಬಗ್ಗೆ ಹಲವು ಪೋಸ್ಟರ್ಗಳು ಹರಿದಾಡ್ತಾ ಇದೆ.
ಓಕೆ ಶಿಬಿ, ಈಗ ಆ ವ್ಯಕ್ತಿ ಸಾಕ್ಷಿ ದೂರುದಾರ, ಆ ವ್ಯಕ್ತಿ ಮುಸುಕುದಾರಿ ವ್ಯಕ್ತಿ, ಆತ ಹೇಳಿದ್ದನ್ನೆಲ್ಲ ಎಸ್ ಐ ಟಿ ಮಾಡ್ತಿದೆ. ಎಷ್ಟು ಅಗಿರಿ ಅಂದ್ರೂ ಅಗಿತಾ ಇದೆ, ಎಷ್ಟು ಆಳ ಪ್ರದೇಶ, ಎಷ್ಟು ಅಗಲ ಪ್ರದೇಶ, ಅಥವಾ ಎಷ್ಟು ಸ್ಥಳ ತೋರಿಸಿದ್ರು ಮಾಡ್ತಿದೆ. ಪ್ರಾಥಮಿಕವಾಗಿ ಆತನ ಹೇಳಿಕೆಯಲ್ಲಿ ಏನಾದ್ರೂ ಕಂಡಿರ್ಬೇಕು ಅಂತ ಅನ್ಸಿತ್ತು. ಎಸ್ ಐ ಟಿ ಇದನ್ನ ಯಾಕೆ ಮಾಡ್ತಿದೆ ಶಿಬಿ? ಆ ತರದ ಏನಾದ್ರೂ ಮಹತ್ವದ ಕುರುಹು ಅಥವಾ ಆತನ ಹೇಳಿಕೆಯಲ್ಲಿ ನಂಬಿಕೆ ಇದೆಯಾ, ಅಥವಾ ಅದ ಅದೆಲ್ಲವನ್ನ ಅಂದ್ರೆ ಇರುವ ಗೊಂದಲವನ್ನ ನಿವಾರಿಸಬೇಕು ಅನ್ನೋ ಉದ್ದೇಶನ ಈ ಬಗ್ಗೆ ಏನಾದ್ರೂ ಮಾಹಿತಿಗಳಿದೆಯಾ?
ಸಾಕ್ಷಿ ದೂರುದಾರ ಇದೀಗಲೂ ಆತ್ಮವಿಶ್ವಾಸದಿಂದಲೇ ಇರುವ ಹಾಗೆ ಕಾಣಿಸ್ತಾ ಇದೆ. ಇಷ್ಟೆಲ್ಲ ಆದ್ರೂ ಕೂಡ ಆತ ಆತ್ಮವಿಶ್ವಾಸದಿಂದಲೇ ಮುಂದೆ ನಿಂತು ಹಿಟಾಚಿ ಚಾಲಕನಿಗೆ ಯಾವ ರೀತಿಯಾಗಿ ಕಾರ್ಯ ಮಾಡಬೇಕು, ಯಾವ ರೀತಿಯಾಗಿ ಬೇಕು ಎಂಬುದನ್ನು ಹೇಳಿಕೊಡುವಂತಹ ದೃಶ್ಯವನ್ನು ಕೂಡ ನಾವಿವತ್ತು ನೋಡಿದ್ದೇವೆ. ಅಧಿಕಾರಿಗಳೊಂದಿಗೂ ಆತ ಮಾತನಾಡ್ತಾ ಇದ್ದಾನೆ. ಈತನ ಮಾತು ಮತ್ತು ವರ್ತನೆ ನೋಡಿದರೆ ಈತ ತುಂಬಾ ವಿಶ್ವಾಸದಲ್ಲಿದ್ದಾನೆ ಅಂತ ಅನಿಸ್ತದೆ. ಇದನ್ನು ಗಮನಿಸಿ ಎಸ್ ಐ ಟಿ ತಂಡ ಈತನಿಂದ ಪಡೆದಿರುವ ಮಾಹಿತಿ, ಎಸ್ ಐ ಟಿ ಮುಖಂಡರು ಹಾಗೂ ಎಸ್ ಐ ಟಿ ತಂಡ ಈತನಿಂದ ಹಲವು ಮಾಹಿತಿಗಳನ್ನು ಪಡೆದುಕೊಂಡಿದ್ದಾರೆ ಮತ್ತು ಈತನನ್ನು ಹಲವು ಬಾರಿ ವಿಚಾರಣೆಗೊಳಪಡಿಸಿದ್ದಾರೆ, ಈತನ ಪೂರ್ವಾಪರಗಳನ್ನು ಪರಿಶೀಲಿಸಿದ್ದಾರೆ, ಎಲ್ಲವನ್ನು ಮಾಡಿದ್ದಾರೆ.
ಆದ್ದರಿಂದ ಆತ ಹೇಳಿದ ಕಾರ್ಯವನ್ನು ಆರಂಭದ ಈ ಹಂತ, ಈ ತನಿಖೆಯ ಆರಂಭದ ಹಂತ ಇದು. ಈ ಆರಂಭದ ಹಂತದಲ್ಲಿ ಆತ ಹೇಳಿದ ಸ್ಥಳಗಳನ್ನು ಸಂಪೂರ್ಣವಾಗಿ ಪರಿಶೀಲಿಸುವ ಕಾರ್ಯಕ್ಕೆ ಎಸ್ ಐ ಟಿ ಮುಂದಾಗ್ತಾ ಇದೆ. ಆತ ಏನು ಹೇಳ್ತಿದ್ದಾನೆ, ಎಲ್ಲಿ ತೋರಿಸಿದ್ದಾನೆ, ಅದನ್ನು ಸಂಪೂರ್ಣವಾಗಿ ಪರಿಶೀಲಿಸುವ ಕಾರ್ಯವನ್ನು ಎಸ್ ಐ ಟಿ ತಂಡ ಮಾಡುತ್ತಿದೆ. ಇದು ಮತ್ತೊಂದು ಇನ್ನೊಂದು ವಿಚಾರ ಅಂದ್ರೆ, ಇದು ಇಡೀ ದೇಶದಲ್ಲೇ ಗಮನ ಸೆಳೆದಿರುವಂತಹ ಒಂದು ಘಟನೆ. ಪ್ರತಿಯೊಬ್ಬರು ಇದನ್ನು ವೀಕ್ಷಿಸ್ತಾ ಇದ್ದಾರೆ, ಪ್ರತಿಯೊಬ್ಬರು ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಇದು ಎಲ್ಲರೂ ನೋಡುತ್ತಿರುವಂತಹ ವಿಚಾರ. ಆದ್ರಿಂದ ಎಸ್ ಐ ಟಿ ಮೇಲೆ ಯಾವುದೇ ಒಂದು ಅಪವಾದ ಬರದ ರೀತಿಯಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಎಸ್ ಐ ಟಿ ತಂಡ ಕಾರ್ಯನಿರ್ವಹಿಸ್ತಾ ಇದೆ. ಯಾವುದೇ ಅನುಮಾನ ಎಸ್ ಐ ಟಿ ಮೇಲೆ ಬರದ ರೀತಿಯಲ್ಲಿ ತೆರೆದು ಎಸ್ ಐ ಟಿ ತಂಡ ಅತ್ಯುತ್ತಮವಾದ ರೀತಿಯಲ್ಲಿ ತಂಡ ಕಾರ್ಯನಿರ್ವಹಿಸ್ತಾ ಇದೆ.
ಈಗ ರಾಜಕೀಯ ಒತ್ತಡ ಮತ್ತು ಸೆಷನ್ ಕೂಡ ನಡೀತಿದೆ, ಅಲ್ಲಿ ಕೂಡ ಚರ್ಚೆ ಇದೆ, ನಾಳೆ ಗೃಹ ಮಂತ್ರಿಗಳು ಉತ್ತರ ಕೊಡ್ಬೇಕಿದೆ, ಎಲ್ಲ ಇರೋ ಕಾರಣಕ್ಕಾಗಿ ಒಂದ್ ಮಧ್ಯಂತರ ವರದಿಯನ್ನ ಸಲ್ಲಿಸೋಕೆ ಅಥವಾ ಮಧ್ಯಂತರ ವರದಿಯನ್ನ ಸರ್ಕಾರ ಕೇಳಬಹುದಾ? ಆ ತರದ ಏನಾದ್ರೂ ಬೆಳವಣಿಗೆಗಳು ಕಾಣಿಸ್ತಾ ಇದೆಯಾ ಅಲ್ಲಿ ಸ್ಥಳದಲ್ಲಿ ನಿಮ್ಗೆ ಶಿಬಿ?
ಅಂದ್ರೆ ಈ ಸ್ಥಳದಲ್ಲಿ ಯಾವುದೇ ಬೆಳವಣಿಗೆಗಳು ಕಾಣಿಸುವುದಿಲ್ಲ. ಆದ್ರೆ ಲಭ್ಯ ಮಾಹಿತಿಗಳ ಪ್ರಕಾರ ಒಂದಿಷ್ಟು ಮಧ್ಯಂತರ ವರದಿಯನ್ನು, ಅಂದ್ರೆ ಪ್ರಾಥಮಿಕವಾಗಿ ಏನ್ ಮಾಡಿದ್ದೇವೆ ಎಂಬ ವರದಿಯನ್ನು ಎಸ್ ಐ ಟಿ ತಂಡ ಈಗಾಗಲೇ ಗೃಹ ಸಚಿವರಿಗೆ ನೀಡಿದೆ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಇಲ್ಲಿವರೆಗೆ ನಡೆದಿರುವ ಏನ್ ನಡೆದಿದೆ ಎಂಬುದರ ಬಗ್ಗೆ, ಯಾವ ರೀತಿಯಾಗಿ ಕಾರ್ಯಾಚರಣೆ ನಡೆಸುವ ಉದ್ದೇಶವನ್ನು ಎಸ್ ಐ ಟಿ ತಂಡ ಹೊಂದಿದೆ ಎಂಬ ಬಗೆಗಿನ ವರದಿಯನ್ನು ಈಗಾಗಲೇ ಗೃಹ ಸಚಿವರಿಗೆ ನೀಡಿರುವುದಾಗಿ ನಮಗೆ ಮಾಹಿತಿ ಲಭಿಸ್ತಾ ಇದೆ. ರಾಜಕೀಯ ಒತ್ತಡಗಳನ್ನು ಮೀರಿ ಕಾರ್ಯನಿರ್ವಹಿಸಬೇಕು ಎಂಬುದು ಎಸ್ ಐ ಟಿ ತಂಡದ ಗುರಿಯಾಗಿ ಕಾಣ್ತಾ ಇದೆ. ಆದ್ದರಿಂದಲೇ ಅವರು ಅಗೆಯುವ ಕಾರ್ಯವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಹಲವು ಒತ್ತಡಗಳು ಇದ್ದರೂ ಕೂಡ ಅದು ಯಾವುದನ್ನು ಲೆಕ್ಕಿಸದೆ ನೇರವಾಗಿ ಅವರು ತಮ್ಮ ಕಾರ್ಯಾಚರಣೆಯನ್ನು ನಡೆಸಿಕೊಂಡೇ ಹೋಗ್ತಾ ಇದ್ದಾರೆ.
ಶಿವಿ, ಈಗ ಕೆಲವರು ಎಸ್ ಐ ಟಿಗೆ ಒಂದು ಪತ್ರವನ್ನು ಬರೆದಿದ್ರು, ಈಗ ಸಾಕ್ಷಿ ದೂರುದಾರನನ್ನ ನಿಮ್ ಕಸ್ಟಡಿಗೆ ತಗೊಳ್ಳಿ ಅಂತ. ಆತನನ್ನ ಕಸ್ಟಡಿಗೆ ತಗೊಳ್ಳೋ ಸಾಧ್ಯತೆ ಏನಾದ್ರೂ ಕಾಣಿಸ್ತಾ ಇದೆಯಾ? ಅಥವಾ ಆತ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಇರೋದ್ರಿಂದ, ಆ ಸ್ಕೀಮ್ ಅಲ್ಲಿ ಇರೋದ್ರಿಂದ ಆತನನ್ನ ಹಾಗೆ ಮುಂದುವರಿಸ್ತಾರಾ? ಈ ಬಗ್ಗೆ ಏನಾದ್ರೂ ಮಾಹಿತಿಗಳಿದೆಯಾ?
ಸದ್ಯಕ್ಕಂತೂ ಆತನನ್ನು ಇದೇ ರೀತಿಯಾಗಿ ಮುಂದುವರಿಸ್ತಾರೆ ಎಂಬುದು ನಮಗೆ ತಿಳಿದಿರುವಂತಹ ಮಾಹಿತಿ. ಇದು ಈ ಪ್ರಾಥಮಿಕ ತನಿಖೆ ಮುಗಿದ ಬಳಿಕ ಎಸ್ ಐ ಟಿ ತಂಡ ಈ ಬಗ್ಗೆ ನ್ಯಾಯಾಲಯದ ಮುಂದೆ ಏನಾದ್ರೂ ಬೇಡಿಕೆ ಇಡಬಹುದು ಅಥವಾ ಅಗತ್ಯ ಬಂದ್ರೆ ಆತನನ್ನು ವಶಕ್ಕೆ ಪಡೆಯಬಹುದು. ಈಗ ಸದ್ಯಕ್ಕಂತೂ ಇದೇ ರೀತಿಯಾಗಿ ಮುಂದುವರಿಯಲಿದೆ.
ಡನ್. ಕಾದ್ ನೋಡೋಣ ಮುಂದಿನ ಬೆಳವಣಿಗೆಯನ್ನ. ಇವತ್ತಿನ ಡೀಟೈಲ್ ಆಗಿರೋ ಬೆಳವಣಿಗೆಯನ್ನ ನಮ್ಗೆ ತಿಳಿಸ್ಕೊಟ್ರಿ, ಧನ್ಯವಾದ ಶಿಬಿ ತಮ್ಮೆಲ್ಲ ಮಾಹಿತಿಗಾಗಿ. ಧರ್ಮಸ್ಥಳದ ಪ್ರಕರಣ ಈ ಹಂತಕ್ಕೆ ಬಂದು ತಲುಪಿದೆ. ಅತ್ಯಂತ ಕುತೂಹಲವನ್ನ ಕೆರಳಿಸಿದ್ದಂತ ಸ್ಥಳ ಅಂದ್ರೆ ಆತ ಗುರುತು ಮಾಡಿದ್ದ, ಸಾಕ್ಷಿ ದೂರುದಾರ ಗುರುತು ಮಾಡಿದ್ದ ಸ್ಥಳ ಅಂತಂದ್ರೆ ಅದು ಹದಿಮೂರನೇ ಸ್ಥಳ ಆಗಿತ್ತು. ಆ ಹದಿಮೂರನೇ ಸ್ಥಳದಲ್ಲಿ ಇವತ್ತು ಉತ್ಖನನ ಆಗಿದೆ. ನಮ್ ಪ್ರತಿನಿಧಿ ಕೊಡೋ ಮಾಹಿತಿ ಪ್ರಕಾರವಾಗಿ ಸುಮಾರು ಒಂದು ನೂರು ಮೀಟರ್, ನೂರು ಮೀಟರ್ಗಿಂತ ಹೆಚ್ಚು ಸ್ಥಳವನ್ನ, ವಿಶಾಲವಾದ ಪ್ರದೇಶವನ್ನ ಆತ ಹದಿಮೂರನೇ ಸ್ಥಳದಲ್ಲಿ ತೋರಿಸಿದ್ದು. ಅದರಲ್ಲಿ ಒಂದು ಭಾಗದ ಉತ್ಖನನ ಆಗಿದೆ. ಅಲ್ಲಿ ಜಿಪಿಆರ್ ಯಂತ್ರ ಬಳಕೆ ಮಾಡಿದ್ದು ಕೂಡ ಹೆಚ್ಚು ವ್ಯಾಪ್ತಿಯನ್ನ ಹೊಂದಿತ್ತು. ಹಾಗಾಗಿ ನಾಳೆ ಕೂಡ ಅಲ್ಲೇ ಉತ್ಖನನ ಮುಂದುವರಿಯುವಂತ ಸಾಧ್ಯತೆ ಇದೆ ಅನ್ನೋ ಮಾಹಿತಿಯನ್ನ ಹಂಚ್ಕೊಂಡ್ರೆ, ಯಾಕೆಂದ್ರೆ ಆತ ತೋರಿಸಿರುವಂತ ಜಾಗ ವಿಶಾಲವಾಗಿರೋದ್ರಿಂದ ಅಷ್ಟನ್ನ ಇವತ್ತು ಉತ್ಖನನ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಇನ್ನೊಂದು ಅದೇ ಹದಿಮೂರನೇ ಸ್ಥಳದ ಇನ್ನೊಂದು ಭಾಗವನ್ನ ನಾಳೆ ಉತ್ಖನನ ಮಾಡಿದ್ರು ಕೂಡ ಆಶ್ಚರ್ಯ ಇಲ್ಲ, ಕಾರ್ಯಾಚರಣೆ ಮಾಡಬಹುದು. ಮತ್ತೆ ಎಸ್ ಐ ಟಿ ಮೊದಲೇ ಯಾವುದು ಮಾಹಿತಿಯನ್ನ ಕೊಡೋದಿಲ್ಲ, ಇದ್ದಕ್ಕಿದ್ದಂತೆ ಬಂದು ಅವರ ಕಾರ್ಯಾಚರಣೆ, ಅವರ ತನಿಖೆಯನ್ನ ಮುಗಿಸಿ ಮುಂದುವರಿತಾರೆ. ಸಾಕ್ಷಿ ದೂರುದಾರನಿಗೆ ಈ ಸ್ಥಳದ ಬಗ್ಗೆ ಅತಿ ಹೆಚ್ಚಿನ ವಿಶ್ವಾಸ ಇತ್ತು. ಹದಿಮೂರನೇ ಸ್ಥಳದಲ್ಲಿ ಸಾಮೂಹಿಕವಾಗಿ ಶವ ಹೂತ್ ಹಾಕಿದ್ದೀನಿ ಅಂತ. ಕಳೆದ ಒಂದೂವರೆ ದಶಕದಲ್ಲಿ ಈ ಪ್ರದೇಶ ಬಹಳಷ್ಟು ಬದಲಾಗಿದೆ. ಹತ್ತಡಿಯಷ್ಟು ಇದೇ ಪ್ರದೇಶದಲ್ಲಿ ಮಣ್ಣನ್ನು ಹಾಕಲಾಗಿದೆ. ಹಾಗಾಗಿ ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಆತ ಹೇಳ್ತಿರುವಂತ ಆರೋಪ ಮತ್ತು ಮಾಡ್ತಿರುವ ಆರೋಪಗಳು ಸಾಬೀತಾಗ್ಬೇಕು ಅಂತಂದ್ರೆ ಈ ಸ್ಥಳದಲ್ಲಿ ಏನಾದ್ರೂ ಸಿಗಬೇಕಾಗಿತ್ತು, ಆ ತರದ್ದು ಸಿಕ್ಕಿಲ್ಲ. ಹಾಗಾಗಿ ಆತನ ಹೇಳಿಕೆಯನ್ನ ಹೇಗ್ ನಂಬೋದು ಅನ್ನೋ ಪ್ರಶ್ನೆ ಕೂಡ ಕೆಲವರಿಗೆ ಬಂದಿದೆ. ಆದ್ರೆ ಆರನೇ ಸ್ಥಳದಲ್ಲಿ ಮತ್ತು ಹನ್ನೊಂದು ಎ ಅಂತ ಗುರುತು ಮಾಡಿರುವ ಸ್ಥಳದಲ್ಲಿ ಮಾನವ ಅಸ್ಥಿಪಂಜರಗಳು ಸಿಕ್ಕಿದೆ. ಅದನ್ನ ಈಗಾಗಲೇ ಎಫ್ ಎಸ್ ಎಲ್ ಗೆ ಕಳಿಸಲಾಗಿದೆ. ತನಿಖೆಯ ಬೇರೆ ಬೇರೆ ಆಯಾಮದ ಕಡೆನೂ ಎಸ್ ಐ ಟಿ ಹೊರಳಿದೆ. ಆ ಆಯಾಮದಲ್ಲಿ ಬೇರೆ ಬೇರೆ ದೂರುದಾರರು ಕೊಟ್ಟಿರೋ ದೂರುಗಳು, ಬಂದಿರುವ ಕರೆಗಳು, ಇದನ್ನ ಆಧರಿಸಿ ಕೂಡ ಈಗಾಗಲೇ ತನಿಖೆಯನ್ನ ನಡೆಸ್ತಾ ಇದೆ. ಇದರ ಜೊತೆಗೆ ರಾಜಕೀಯ ಒತ್ತಡ ಕೂಡ ಹೆಚ್ಚಾಗ್ತಿದೆ. ಇವತ್ತು ಬಿಜೆಪಿ ಅನೇಕ ಬಿಜೆಪಿ ಶಾಸಕರುಗಳು ಸದನದಲ್ಲಿ ಆಡಳಿತಾರೂಢ ಪಕ್ಷವನ್ನ ಆಗ್ರಹಿಸಿದ್ವು ಮತ್ತು ಇದೊಂದು ಷಡ್ಯಂತ್ರ ಅಂತ ನೇರವಾಗಿ ಸರ್ಕಾರದ ಮೇಲೆ ಆರೋಪ ಮಾಡಿದ್ರು. ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ನ್ಯಾಯ ಕೊಡಿಸೋದಷ್ಟೇ ನಮ್ಮ ಉದ್ದೇಶ ಅಂತ ಹೇಳಿದ್ರು. ಇನ್ನೊಂದು ಕಡೆಯಲ್ಲಿ ಗೃಹ ಮಂತ್ರಿಗಳು ಇದರ ಬಗ್ಗೆ ನಾಳೆ ಉತ್ತರವನ್ನ ಕೊಡ್ಲಿದ್ದಾರೆ ಮತ್ತು ಎಲ್ಲಾ ಸ್ಥಳವನ್ನ, ನೂರು ಸ್ಥಳಗಳನ್ನ, ನೂರಾರು ಸ್ಥಳವನ್ನ ಅಗಿಯೋಕ್ ಆಗೋದಿಲ್ಲ, ಉತ್ಖನನ ಮಾಡೋಕ್ ಆಗೋದಿಲ್ಲ. ಏನಾಗತ್ತೆ ಅದರ ತನಿಖಾ ವರದಿಯನ್ನ ಎಸ್ ಐ ಟಿ ಕೊಡುತ್ತೆ. ಎಸ್ ಐ ಟಿ ಹೇಳೋದಕ್ಕಿಂತ ಮುಂಚೆ ನಾವೇನು ಹೇಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಬಹುತೇಕ ಅವರು ಎಸ್ ಐ ಟಿ ಹತ್ರ ಇವತ್ತು ಮಾಹಿತಿಯನ್ನ ತಗೋಬಹುದು. ನಾಳೆ ಅವರು ಸದನದಲ್ಲಿ ಒಂದು ಅಧಿಕೃತವಾದ ಮಾಹಿತಿಗಳನ್ನ, ಎಸ್ ಐ ಟಿ ಇಲ್ಲಿ ತನಕ ಈ ತನಿಖೆಯ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿಗಳನ್ನ ಇಲ್ಲಿ ತನಕ ಕೊಟ್ಟಿಲ್ಲ. ನಾಳೆ ಗೃಹ ಮಂತ್ರಿಗಳು ಸ್ವಲ್ಪವಾದ್ರೂ ಕೊಡಬಹುದು ಅಂತ ಅನ್ಸುತ್ತೆ. ಅದಕ್ಕೆ ಕಾದ್ ನೋಡ್ಬೇಕು.